ಎಲ್ಲಾರು ಕೂಡ ಮಕ್ಕಳನ್ನ ಎತ್ಕೊಂಡು ಮುದ್ದಾಡೋದ್ ನೋಡ್ಬಿಟ್ಟು ಅವ್ರಿಗೆ ಬೇಜಾರಾಯ್ತು. ಸುಮಾರು ಒಂದು ಮದುವೆ ಆಗಿ ಇಪ್ಪತ್ತು ವರ್ಷ ಆಗಿದೆ ಅವ್ರಿಗೆ. ಸಾಕಷ್ಟು ಲಕ್ಷಾಂತರ ಖರ್ಚು ಮಾಡಿದ್ದಾರೆ, I V F ಮತ್ತೆ ಹಾಸ್ಪಿಟ್ಲು ಎಲ್ಲಾ ತರವಾಗಿ ನೋಡಿ. ಏನೋ ಆ ತಾಯಿ ಅನುಗ್ರಹ, ಇಲ್ಲಿ ಬರತಕ್ಕಂತ ಒಂದು ಮೊರೆ ಉತ್ಸವದಲ್ಲಿ ಆ ಗರುಡ ಪಕ್ಷಿಯ ಅನುಗ್ರಹ ಅವರಿಗೆ ಮಕ್ಕಳಾಗಿದೆ, ಖುಷಿ ಆಗುತ್ತೆ.
ಎಲ್ಲಮ್ಮ ಬಾರೆ ಮನೆಗೆ,
ಸಿರಿ ಬೆಳಕ ತಾರೆ ನಮಗೆ.
ಸ್ನೇಹಿತರೆ, ನಾವು ನಿಮಗೆ ಕರ್ನಾಟಕದ ಎಲ್ಲ ಪ್ರಸಿದ್ಧಿ ದೇವಾಲಯಗಳನ್ನು ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ಪುಣ್ಯಕ್ಷೇತ್ರ ಶ್ರೀ renuka devi yellamma ತಾಯಿ ದೇವಾಲಯ. ಈ ದೇವಾಲಯವಿರುವುದು ಅಜ್ಜನಕಟ್ಟೆ, ಶಾಂತಿನಗರ ಗ್ರಾಮ, ದೊಡ್ಡಬೆಳವಂಗಲ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿದೆ.
ಎಲ್ಲಮ್ಮ ಬಾರೆ ಮನೆಗೆ,
ಸಿರಿ ಬೆಳಕ ತಾರೆ ನಮಗೆ.
ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಅಮ್ಮನವರು ಮಾತಾಡೋದು. ಕೆಲವೊಂದು ಎಪಿಸೋಡ್ಗಳಲ್ಲಿ ನಾನು ಎಲ್ಲ ವಿಚಾರಗಳನ್ನು ಹೇಳಿದ್ದೀನಿ. ಕೆಲವೊಂದು ಸಮಸ್ಯೆಗಳೇನಿದ್ದಾವೆ ಅಂತಲೂ ಕೂಡ ನಾನು ನಿಮಗೆ ಈ ಒಂದು YouTube ಮುಖಾಂತರ ನಾನು ನಿಮಗೆ ತಿಳಿಸಿದ್ದೀನಿ. ಕೆಲವ್ರಿಗೆ ನಂಬಿಕೆ ಇದೆ, ಕೆಲವ್ರಿಗೆ ಅಪನಂಬಿಕೆ ಇದೆ. ಯಾರಿಗೆ ಹೊಟ್ಟೆ ಹಸುವಾಗುತ್ತೋ ಅವ್ರು ಊಟ ಮಾಡತಕ್ಕಂಥದ್ದು ಸತ್ಯ ಆಗುತ್ತೆ. ಕಷ್ಟ ಇದ್ದವ್ರು ಮಾತ್ರನೇ ದೇವ್ರನ್ನ ಹುಡ್ಕೊಳ್ಳತಕ್ಕಂಥದ್ದು. ಇದೇ ಕ ದೇವ್ರನ್ನ ಹುಡ್ಕೋಂಥ ಟೈಮು ಅಂದರೆ ಅವರಿಗೆ ಕಷ್ಟ ಬಂದಾಗ ಅಷ್ಟೇ ದೇವ್ರನ್ನ ಹುಡ್ಕೋದು. ಹೊಟ್ಟೆ ತುಂಬಿದಾಗ ಯಾರೂ ಅನ್ನ ಹುಡ್ಕಲ್ಲ, ಹೊಟ್ಟೆ ಹಸುವಾದಾಗಲೇ ಅನ್ನ ಹುಡ್ಕೋದು. ಆ ಥರವಾಗಿರತಕ್ಕಂಥದ್ದು. ಸುಮಾರು ಕಡೆ ದೂರದಿಂದ ಊರು ದೂರ ಊರುಗಳಿಂದ ಬಂದು ಇಲ್ಲಿ ನೈಟೆಲ್ಲ ಸ್ಟೇ ಆದರು. ಯಾಕೆಂದರೆ ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಗರುಡ ಬರುತ್ತೆ. ಗರುಡ ಬಂದು ಮೊರೆ ನೀರು ಉತ್ಸವ ಆಗುತ್ತಲ್ಲ, ಆ ತಾಯಿ ಜಗನ್ಮಾತೆ ಅನುಗ್ರಹ ಭಾಳಷ್ಟು ಜನ ಪಡ್ಕೊಂಡಿದ್ದಾರೆ. ಪ್ರತಿ ತಿಂಗಳಲ್ಲೂ ಕೂಡ ಮೊರೆ ಉತ್ಸವ ಮಾಡಿದಾಗೆ ಮೊರೆ ಉತ್ಸವ ಮಾಡ್ತಾನೆ ಬರ್ತಾಯಿದ್ದೀನಿ. ಒಂದು ಮೂರು ಸರಿ ಮೊರೆ ನೀರು ಹಾಕ್ಸ್ಕೊಳ್ಳೋರ್ಗೆ ಎಷ್ಟೋ ಜನ ಅನುಕೂಲ ರಿಸಲ್ಟ್ಗಳೆಲ್ಲ ನಾನು ಮುಂದೆ ಹೇಳ್ತಿದ್ರೆ ನನಗೆ ಖುಷಿ ಆಗ್ತಿದೆ. ನನ್ಗೆ ಒಳ್ಳೇದಾಯಿತು, ನನ್ಗೆ ಒಳ್ಳೇದಾಯಿತು ಅಂತ ಮೊರೆ ನೀರು ಹಾಕ್ಸ್ಕೊಂಡು ಎಷ್ಟೋ ಜನ ಮಗ ಮದುವೆ ಇಲ್ದವ್ರಿಗೂ ಕೂಡ ಇವತ್ತೆಲ್ಲ ಮುಕ್ಕಾಲು ಪರ್ಸೆಂಟ್ ಬಂದವ್ರೆ. ಮತ್ತು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಒಬ್ರಿಗೆ ಸಂತಾನ ಆಗಿರಲಿಲ್ಲ. ಅವರು ಒಂದು ಆರು ತಿಂಗಳು ನಾನು ಟೈಮ್ ಕೊಟ್ಟಿದ್ದೆ ಅವರಿಗೆ. ಅವರು ಇವತ್ತು ಬಂದು ಗುಡ್ ನ್ಯೂಸ್ ಹೇಳಿದ್ರು, ನನಗೆ ಖುಷಿ ಆಯಿತು, ಅಮ್ಮ ಗುಡ್ ನ್ಯೂಸ್ ಇದೆ ಅಂತ. ಬಟ್ ಆ ಥರ ಒಂದು ಮೊರೆ ನೀರಿಗೆ ಅಷ್ಟು ಪವರ್ ಇದೆ. ಅವರು ಇಲ್ಲಿ ಬಾ, ನಾನು ಇಲ್ಲಿ ನನಗೆ ಸಂತಾನ ಆಗೋವರೆಗೂ ನಾನು ಮೂರು ತಿಂಗಳು ಹೋಗಿದ್ದೀನಿ, ನನಗೇನು ಆಗಲಿಲ್ಲ ಅಂದ್ಬಿಟ್ಟು ಪಣ ತೊಟ್ಟಿ ನನಗೆ ಸಂತಾನ ಆಗೋವರೆಗೂ ಆ ದೇವಸ್ಥಾನಕ್ಕೆ ಹೆಜ್ಜೆ ಇಕ್ಕಲ್ಲ ಅಂತ ಅವ್ರ ಗಂಡನ ಮಾತ್ರ ಕಳಿಸ್ತಾರೆ ಇಲ್ಲಿ, ನನ್ನನ್ನು ಕಳಿಸ್ತಾ ಇರಲಿ. ಅವರು ಅವ್ರು ಮಾತ್ರ ಬರ್ತಾ ಇರಲಿಲ್ಲ. ಯಾಕೆಂದರೆ ಆ ಹೆಣ್ಣಿನ ಮಗ ಹೆಣ್ಮಗ್ಳಿಗೆ ನೋವಾಗಿ ಬೇಜಾರಾಗಿ ಎಲ್ಲರೂ ಕೂಡ ಮಕ್ಕಳನ್ನ ಎತ್ಕೊಂಡು ಮುದ್ದಾಡೋದು ನೋಡ್ಬಿಟ್ಟು ಅವ್ರಿಗೆ ಬೇಜಾರಾಯಿತು. ಆದರೆ ಅವರು ಒಂದೇ ಮಾತು ಹೇಳಿದ್ರು, ಇವತ್ತು ಅವ್ರ ಗಂಡನ ಕಳಿಸಿದ್ದಾರೆ, ಖುಷಿ ಆಯಿತು ನನಗೆ. ಸಂತಾನ ಆಗದೆ ಇಲ್ದಿದ್ದ ಕಾರಣಕ್ಕೋಗಿ ಸುಮಾರು ಒಂದು ಮದುವೆಯಾಗಿ ಇಪ್ಪತ್ತು ವರ್ಷ ಆಗಿದೆ ಅವ್ರಿಗೆ. ಸಾಕಷ್ಟು ಲಕ್ಷಾಂತರ ಖರ್ಚು ಮಾಡಿದ್ದಾರೆ, I V F ಮತ್ತು ಹಾಸ್ಪಿಟ್ಲು ಎಲ್ಲ ಥರವಾಗಿ ನೋಡಿ. ಏನೋ ಆ ತಾಯಿ ಅನುಗ್ರಹ, ಇಲ್ಲಿ ಬರತಕ್ಕಂಥ ಒಂದು ಮೊರೆ ಉತ್ಸವದಲ್ಲಿ ಆ ಗರುಡ ಪಕ್ಷಿಯ ಅನುಗ್ರಹ ಅವರಿಗೆ ಮಕ್ಕಳಾಗಿದೆ, ಖುಷಿ ಆಗುತ್ತೆ.
ಎಲ್ಲಮ್ಮ ಬಾರೆ ಮನೆಗೆ,
ಸಿರಿ ಬೆಳಕ ತಾರೆ ನಮಗೆ.
ಸ್ನೇಹಿತರೆ, ಶ್ರೀ renuka devi yellamma ತಾಯಿಯು ಈ ಕ್ಷೇತ್ರದಲ್ಲಿ ನೆಲೆಸಿ ಬರುವ ಭಕ್ತರಿಗೆ ಅನೇಕ ರೀತಿಯಲ್ಲಿ ಆಶೀರ್ವದಿಸಿ ದಿನನಿತ್ಯ ಪವಾಡಗಳನ್ನು ಸೃಷ್ಟಿಸುತ್ತಿದ್ದಾಳೆ. ಈ ಪುಣ್ಯಕ್ಷೇತ್ರಕ್ಕೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಲಕ್ಷಾಂತರ ಭಕ್ತರು ಈ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಈ ತಾಯಿಯ ಕೃಪೆಗೆ ಪಾತ್ರರಾಗುತ್ತಿದ್ದಾರೆ. ಎಂಥದ್ದೇ ಕಷ್ಟಗಳಾಗಲಿ ಈ ತಾಯಿಯ ಬಳಿ ಬೇಡಿಕೊಂಡರೆ ಕ್ಷಣ ಮಾತ್ರದಲ್ಲಿ ಕಷ್ಟಗಳು ದೂರವಾಗುವುದು ಸತ್ಯ.
ಎಲ್ಲಮ್ಮ ಬಾರೆ ಮನೆಗೆ.
ಸಿರಿ ಬೆಳಕ ತಾರೆ ನಮಗೆ.
ತುಂಬ ಜನ ಬಂದು ಉಳ್ಕೊತಾರೆ ನೈಟೆಲ್ಲ. ಅವ್ರಿಗೆ ಊಟದ ವ್ಯವಸ್ಥೆ ಮತ್ತು ಅವ್ರ ಸ್ನಾನದ ವ್ಯವಸ್ಥೆ ಎಷ್ಟು ಅಂತ ನಾವು ಮಾಡಿದ್ರೆ ಮಾಡಿದ್ರೂ ಕೂಡ ತೀರ್ದು. ಯಾಕೆಂದರೆ ಬರೋವಂಥ ಭಕ್ತಾದಿಗಳು ನೈಟ ನೈಟೇ ಬಂದು ಹಾಲ್ಟ್ ಆಗ್ತಾರೆ. ಕೆಲವರು ಅಮ್ಮ ಟೋಕನ್ ಸಿಗಲ್ಲ, ಅಮ್ಮ ಸಿಗಲ್ಲ, ಅಮ್ಮನ ಕೈಲೇ ಮೊರೆ ನೀರು ಹಾಕ್ಸ್ಕೋಬೇಕು ಅಂತ. ನಿಮ್ಮ ಒಪಿನಿಯನ್ಗಳು ದಯಮಾಡಿ ನಮ್ಮ ದೇವಸ್ಥಾನದಲ್ಲಿ ಇರ್ತೀನಿ, ನಾನೆಲ್ಲೂ ದೂರ ಹೋಗಲ್ಲ. ನಮ್ಮ ದೇವಸ್ಥಾನದ ಹುಡುಗರ್ಗಾಗಿರ್ಬೋದು, ಯಾರಿಗಾದ್ರೂ ಫೋನ್ಗಳು ಮಾಡಿ ಕೇಳ್ತೀರಾ, ಬಟ್ ಅವ್ರು ಏನು ಹೇಳ್ತಾರೆ ಅದನ್ನು ಮಾತ್ರನೇ ಹೇಳ್ತಾರೆ. ನನ್ನೇ ಬಂದು ನೀವು ಡೈರೆಕ್ಟ್ಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಎಲ್ಲೋಗಿರ್ತೀನಿ, ದೇವಸ್ಥಾನದಲ್ಲಿ ಇರ್ತೀನಿ, ನನ್ನೇ ಬಂದು ನೀವು ಪ್ರಶ್ನೆಗಳನ್ನ ಕೇಳಿ ತಿಳ್ಕೊಂಡ್ರೆ ನಿಮ್ಗೆ ಅನುಕೂಲ ಆಗುತ್ತೆ. Twenty four hour into seven ಅವತ್ತು ನಾನು ಏನು ಅನ್ನದಾನ ಮಾಡ್ತಾಯಿದ್ದೀನಿ ಅಂತ ನಾನು ಹೇಳಿದ್ನೋ ಅವತ್ತಿಂದನೂ ಇವತ್ತಿನವರೆಗೂ ನಿತ್ಯ ಪ್ರಸಾದ ನಡೀತಾ ಇದೆ. ಆದರೆ ಇವ ಕೆಲವರು ಭಕ್ತರು ನನ್ನ ಹೇಳಲ್ಲ, ದೊಡ್ಡ ಅಧಿಕಾರಿಗಳನ್ನೇ ಅವರು ಒಂದು ಗೌರ್ಮೆಂಟ್ ಅಧಿಕಾರಿಗಳು ಊಟದ ಟೇಬಲ್ಲು ಮತ್ತು ಒಂದು ನಲ್ವತ್ತು ಚೇರ್ ಕೊಡಿಸಿದ್ದಾರೆ. ಯಾವಾಗ್ಲೂ ನಾನು ಬರೀ ನೆಲದ ಮೇಲೆ ಕೂಡಿಸಿ ಊಟಕ್ಕೆ ಹಾಕ್ತಿದ್ದೆ. ಭಕ್ತರನ್ನ ನಾನು ಕೇಳೋಕ್ಕಾಗ್ತಾ ಇರಲಿಲ್ಲ, ಬಿಡೋಕ್ಕಾಗ್ತಿಲ್ಲ. ನಾನೇನಾದ್ರೂ ಭಕ್ತರಿಗೆ ಇದು ಬೇಕು ದೇವಸ್ಥಾನಕ್ಕೆ ಕೊಡಿಸಿ ಅಂದಾಗ ಅವ್ರೇನು ಹೇಳೋರು ಅಂದರೆ ನನಗೆ ಕೆಲವೊಂದು ಪ್ರಶ್ನೆಗಳನ್ನ ಹೇಳೋರು, ಅಮ್ಮ ನಮ್ಮ ಕೆಲಸ ಆಗಲಿ ಕೊಡ್ತೀವಿ ಅಂತ ಹೇಳೋರು. ಬಟ್ ಆದರೆ ಆಗಿದ್ರೂ ಕೂಡ ಕೆ ಎಷ್ಟೋ ಭಕ್ತರು ನನ್ನ ಹಾಗೇ ಇಲ್ಲ ಅನ್ನೋ ಥರವಾಗಿರ್ತಾರೆ. ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ, ನಾನು ಅದನ್ನೆಲ್ಲ ನಾನು ನಿಮ್ಗೇನು ಕೇಳಲ್ಲ. ನಿಮ್ಗೆ ಯಾವತ್ತು ಮನಸ್ಸಿಗೆ ಬರುತ್ತೋ, ನನಗೆ ಒಂದು ರೂಪಾಯಿ ಸಹಾಯ ಮಾಡಿದ್ರೂ ಅದು ಕೋಟಿನೇ, ಎಂಟಾಣಿ ಸಹಾಯ ಮಾಡಿದ್ರು ಅದು ಕೋಟಿನೇ. ನನಗೆ ನೀವು ಚೆನ್ನಾಗಿರಿ, ನೀವು ಎಲ್ಲೇ ಇರಿ, ಹೇಗೆ ಇರಿ, ನಿಮಗೋಸ್ಕರ ಸದಾಕಾಲ ನಾನು ಹರಸ್ತೀನಿ. ಒಂದು ಹೂವು ಎಕ್ಸ್ಟ್ರಾ ಕೇಳ್ತೀನಿ, ಯಾವಾಗಲೂ ಪ್ರಸಾದ ಕೇಳ್ತೀನಿ ನಾನು ಅಮಾವಾಸ್ಯೆಗಳಲ್ಲಿ ಭಕ್ತರಿಗೆ ಒಳ್ಳೇದಾಗಲಿ ಅಂತ. ನೀವು ಬಂದರೂ ನನ್ನ ಮಕ್ಕಳೇ, ಬರಲಿಲ್ಲ ಅಂದರೂ ನನ್ನ ಮಕ್ಕಳೇ. ಆದರೆ ನಿಮಗೆ ಕಷ್ಟ ಅಂದಾಗ ಮಾತ್ರ ನನ್ನ ನೆನೆಸ್ಕೊಳ್ರಿ. ಆ ತಾಯಿ ಅನುಗ್ರಹ ಅದೇ ಆಗುತ್ತೆ ಯಾವುದಾದ್ರೂ ಒಂದು ಮುಖಾಂತರ. ಇವತ್ತು ಟ್ವೆಂಟಿ ಫೋರ್ ಅವರ್ ಇಂಟು ದಾಸೋಹ ಮಾಡ್ತಾಯಿದ್ದೀನಿ. ಇವತ್ತು ನನಗೆ ಖುಷಿ ಆಗುತ್ತೆ ಟೇಬಲ್ ಮೇಲೆ ಕೂಡಿಸಿ ಭಕ್ತರಿಗೆ ಅನ್ನದಾನ ಮಾಡ್ತಾ ಇರೋದಕ್ಕೆ. ತುಂಬ ಚೆನ್ನಾಗಿ ಆ ತಾಯಿ ಅನುಗ್ರಹ ನಡೀತಾ ಇದೆ. ಆದಷ್ಟು ಬೇಗ ಬಂದು ಈ ತಾಯಿಯ ಕೃಪೆಗೆ ಪಾತ್ರರಾಗಿ.
ಎಲ್ಲಮ್ಮ ಬಾರೆ ಮನೆಗೆ.
ಸಿರಿ ಬೆಳಕ ತಾರೆ ನಮಗೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ renuka devi yellamma ತಾಯಿಯ ಮಹಿಮೆ ಪವಾಡಗಳನ್ನು ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ renuka devi yellamma ತಾಯಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು tv kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.